ಎರಡನೇ ಬಾರಿಯೂ ಗುಂಡಿಗೆ ಬಿತ್ತು ಸಿಎಂ ಡೆಡ್ಲೈನ್. ಸಿಎಂ ಡಿಸಿಎಂ ಮಾತಿಗೂ ಕೂಡ ಕಿಮ್ಮತ್ತು ಕೊಡ್ತಾ ಇಲ್ಲ ಅಧಿಕಾರಿಗಳು. ರಸ್ತೆ ಗುಂಡಿ ಮುಚ್ಚೋದಕ್ಕೆ ನವೆಂಬರ್ ಮೂರರ ಡೆಡ್ಲೈನ್ ಮತ್ತೆ ವಿಸ್ತರಣೆ ಆಗಿದೆ. ಎರಡನೇ ಬಾರಿಯೂ ಗುಂಡಿಗೆ ಬಿತ್ತು ಸಿಎಂ ಕೊಟ್ಟಂತ ಡೆಡ್ಲೈನ್. ಬೆಂಗಳೂರಿನ ರಸ್ತೆಗಳ ಸ್ಥಿತಿಯನ್ನಂತೂ ಕೇಳೋದೇ ಬೇಡ. ಡೆಡ್ಲೈನ್ ಮೇಲೆ ಡೆಡ್ಲೈನ್ ಕೊಟ್ಟರು ಅಧಿಕಾರಿಗಳು ಗುಂಡಿ ಮುಚ್ಚೋದಕ್ಕೆ ಮುಂದಾಗ್ತಾ ಇಲ್ಲ. ಬೆಂಗಳೂರಿನ ರಸ್ತೆಗಳಲ್ಲಿ ಡೆಡ್ಲೈನ್ ನ ಒಳಗಡೆ ಮುಚ್ಚೋದಕ್ಕೆ ಸಾಧ್ಯವಾಗದಷ್ಟು ಗುಂಡಿಗಳು ಬಿದ್ದಿದೆಯಾ ಹಾಗಾದ್ರೆ? ಅಥವಾ ಸಿಎಂ ಡಿಸಿಎಂ ಮಾತು ಕೂಡ ಅಧಿಕಾರಿಗಳು ಕ್ಯಾರೆ ಅಂತಿಲ್ವಾ? ಮತ್ತೊಂದು ಡೆಡ್ಲೈನ್ ನೀಡಿದ ಜಿಬಿಎ ಮುಖ್ಯ ಆಯುಕ್ತ ನವೆಂಬರ್ ಹತ್ತರ ಒಳಗಡೆ ರಸ್ತೆ ಗುಂಡಿಯನ್ನ ಮುಚ್ಚಬೇಕು ಅಂತ ಸೂಚನೆ ಕೊಡ್ಲಾಗಿದೆ. ಈ ಡೆಡ್ಲೈನ್ ಆದ್ರೂ ಜಿಬಿಎ ಅಧಿಕಾರಿಗಳು ಪಾಲಿಸ್ತಾರಾ? ಡೆಡ್ಲೈನ್ಗೆ ಕೆಲಸ ಮುಗಿಸ್ತಾರಾ ಅಥವಾ ಮತ್ತೆ ಮುಂದಕ್ಕೆ ಹೋಗುತ್ತಾ? ಗುಂಡಿ ಮುಚ್ಚೋದಕ್ಕೆ ಒಪ್ಪದ ಗುತ್ತಿಗೆದಾರರಿಗೆ ದಂಡ ವಿಧಿಸೋದಕ್ಕೆ ಸೂಚನೆ ಕೊಡಲಾಗಿದೆ. ಆಯುಕ್ತರು ಅಧಿಕಾರಿಗಳ ಸಭೆಯಲ್ಲಿ ಮಹೇಶ್ವರ್ ರಾವ್ ಸೂಚನೆ ಕೊಟ್ಟಿದ್ದಾರೆ. ಗುತ್ತಿಗೆದಾರರಿಗೆ ದಂಡ ವಿಧಿಸಿ ಬಿಲ್ನಲ್ಲಿ ವಸೂಲಿ ಮಾಡಿ ಅಂತ ಆದೇಶ ಕೊಟ್ಟಿರೋದು. ಹಿಂದೇಟು ಹಾಕೋ ಗುತ್ತಿಗೆದಾರರಿಗೆ ಬಿಸಿ ಮುಟ್ಸೋದಕ್ಕೆ ಸೂಚನೆ ಹೊರಬಿದ್ದಿದೆ. ಏನೇ ಟೈಟ್ ಮಾಡಿದ್ರು ಕೂಡ ಗುಂಡಿ ಮುಚ್ಚೋ ಗೋಜಿಗೆ ಹೋಗ್ತಾ ಇಲ್ಲ. ರಾಜ್ಯದ ಮುಖ್ಯಮಂತ್ರಿಗಳೇ ಡೆಡ್ಲೈನ್ ಕೊಟ್ಟಿದ್ರು, ಅಕ್ಟೋಬರ್ ಕೊನೆಯ ಒಳಗಡೆ ಎಲ್ಲಾ ಗುಂಡಿಗಳನ್ನ ಮುಚ್ಚಬೇಕು ಅಂತ. ಅದು ಮುಗಿದೋಯ್ತು. ಕೊನೆಗೆ ನವೆಂಬರ್ ಮೂರರ ತನಕ ಅಂದ್ರು, ಅದು ಮುಗಿದೋಯ್ತು. ಈಗ ನವೆಂಬರ್ ಹತ್ತು. ಬೆಂಗಳೂರಿನ ಯಾವ ರಸ್ತೆ ಕಾಲಿಟ್ರು ಗುಂಡಿಮಯ. ಪ್ರಮುಖ ರಸ್ತೆಗಳು, ಜಂಕ್ಷನ್ಗಳಲ್ಲೇ ಗುಂಡಿ ಬಿದ್ದು ರಸ್ತೆ ಹಾಳಾಗಿದೆ. ವಾಹನಗಳು ಓಡಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಮೊದಲೇ ಬೆಂಗಳೂರಿನ ರಸ್ತೆಗಳು ಟ್ರಾಫಿಕ್ ಜಾಮ್. ಈ ಗುಂಡಿ ಬಿದ್ದ ರಸ್ತೆಗಳಿಂದ ವಾಹನ ಮತ್ತಷ್ಟು ಸ್ಲೋ ಆಗ್ತಾ ಇದೆ, ಇನ್ನಷ್ಟು ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಬೆಂಗಳೂರಿನ ಮಾನ ಕಳೀತಾ ಇದೆ ಈ ರಸ್ತೆ ಗುಂಡಿ. ಆದ್ರೂ ಸಹ ಸರ್ಕಾರ ತಲೆ ಕೆಡಿಸ್ಕೋತಾ ಇಲ್ಲ, ಸಂಬಂಧಪಟ್ಟ ಅಧಿಕಾರಿಗಳು ತಲೆ ಕೆಡಿಸ್ಕೋತಾ ಇಲ್ಲ. ಈಗಾಗಲೇ ಈ ರಸ್ತೆ ಗುಂಡಿಗಳು, ಬೆಂಗಳೂರಿನ ಅವ್ಯವಸ್ಥೆ, ಇದು ಬಹಳ ದೊಡ್ಡ ಮಟ್ಟದಲ್ಲಿ ಬೆಂಗಳೂರಿನ ಮಾನ ಕಳೀತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಮತಾ, ಸಂಪರ್ಕದಲ್ಲಿದ್ದಾರೆ. ಮಮತಾ, ಬೆಂಗಳೂರಿನ ರಸ್ತೆಗಳ ಬಗ್ಗೆ ಹೇಳೋದೇ ಬೇಡ. ಒಂದು ಸಲ ಬೆಂಗಳೂರಿನ ರಸ್ತೆಗಿಳಿದು ಬಿಟ್ರೆ ಸಾಕು, ಎಲ್ಲೆಲ್ಲಿ ಗುಂಡಿ ಇದೆ, ಎಷ್ಟು ಅಧ್ವಾನ ಆಗಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಪರಿಸ್ಥಿತಿ ಹೀಗಿದ್ರೂ ಕೂಡ ಸ್ವತಃ ಮುಖ್ಯಮಂತ್ರಿಗಳೇ ಡೆಡ್ಲೈನ್ ಮೇಲೆ ಡೆಡ್ಲೈನ್ ಕೊಡ್ತಾ ಇದ್ರು ಸಹ ಯಾಕೆ ಅಧಿಕಾರಿಗಳು ಸೀರಿಯಸ್ ಆಗಿ ತಗೋತಾ ಇಲ್ಲ? ಅಂದ್ರೆ ಡೆಡ್ಲೈನ್ ಒಳಗಡೆ ಮುಚ್ಚೋದಕ್ಕೆ ಸಾಧ್ಯವಾಗದಷ್ಟು ಗುಂಡಿಗಳು ಬಿದ್ದುಬಿಟ್ಟಿದ್ಯಾ ಬೆಂಗಳೂರಿನ ರಸ್ತೆಗಳಲ್ಲಿ, ಅಥವಾ ಮನಸ್ಸಿಲ್ವಾ ಮುಚ್ಚೋದಕ್ಕೆ?
ಶ್ವೇತಾ, ಸಿಲಿಕಾನ್ ಸಿಟಿಯಲ್ಲಿ ಇರುವಂತಹ ಗುಂಡಿಗಳನ್ನ ಲೆಕ್ಕ ಹಾಕಿದ್ದಾರೆ ಅಧಿಕಾರಿಗಳು. ಆದ್ರೆ ಅವ್ರು ಹೇಳ್ತಾ ಇರುವಂತಹ ಲೆಕ್ಕನೇ ಬೇರೆ. ಆದ್ರೆ ಈಗಾಗಲೇ ನಾವು ಗುಂಡಿ ಮುಚ್ಚಿರುವ ಮುಚ್ಚಿದೀವಿ ಇಷ್ಟು ಅನ್ನುವಂತಹ ಕೊಡ್ತಾ ಇರುವಂತಹ ಲೆಕ್ಕನೇ ಬೇರೆ. ಆದ್ರೆ ಈಗ ಅದರ ಮೇಲೆ ಗುಂಡಿಗಳನ್ನ ಮುಚ್ಚೋದಿಕ್ಕೆ ಕೊಡ್ತಾ ಇರುವಂತಹ ಡೆಡ್ಲೈನ್ ಎಂಬ ಪದಕ್ಕೆ ಅವಮಾನ ಆಗೋ ರೀತಿನಲ್ಲಿ ಡೆಡ್ಲೈನ್ ಅನ್ನ ಕೊಡ್ತಾನೆ ಇದ್ದಾರೆ. ಕಳೆದ ಏನು ಸೆಪ್ಟೆಂಬರ್ ಆಯಿತು, ಅಕ್ಟೋಬರ್ ಆಯಿತು, ನವೆಂಬರ್ ಥರ್ಡ್ ನಿನ್ನೆಗೆ ಒಂದು ಡೆಡ್ಲೈನ್ ಕೊಟ್ಟರು, ನಿನ್ನೆದು ಮುಗಿದು ಹೋಯ್ತು. ಆದ್ರೂ ಕೂಡ ಗುಂಡಿ ಇನ್ನೂ ಕೂಡ ಮುಚ್ಚಿಲ್ಲ. ಅದರ ಜೊತೆಗೆ ಈಗ ಮತ್ತೊಂದು ಡೆಡ್ಲೈನ್ ಅನ್ನ ಕೊಟ್ಟಿರುವಂತದ್ದು ನವೆಂಬರ್ ಹತ್ತನೇ ತಾರೀಕಿಗೆ. ಈಗಾಗಲೇ ಸಿಲಿಕಾನ್ ಸಿಟಿಯಲ್ಲಿ ಸುಮಾರು ಆರು ಸಾವಿರಕ್ಕೂ ಹೆಚ್ಚು ಗುಂಡಿಗಳಿದಾವೆ. ಆದರೆ ಅಧಿಕಾರಿಗಳು ಲೆಕ್ಕ ಹಾಕಿ ಕೊಟ್ಟಿರುವಂತಹ ಏನು ಏನು ಗುಂಡಿಗಳು ಅಂತಂದ್ರೆ ತುಂಬಾ ಕಡಿಮೆ ಇದೆ ಅನ್ನುವಂತಹ ಲೆಕ್ಕವನ್ನ ಕೊಟ್ಟಿರುವಂತದ್ದು. ಎಲ್ಲಾ ಗುಂಡಿಗಳನ್ನ ನಾವು ಮುಚ್ಚಿದ್ವಿ, ಇನ್ನು ಕೇವಲ ಒಂದು ಆರ್ನೂರು ಗುಂಡಿ ಮಾತ್ರ ಏನು ಇರುವಂತದ್ದು ಅನ್ನುವಂಥದ್ದನ್ನ ಮಾತನ್ನ ಹೇಳಿದ್ದಾರೆ. ಆದ್ರೆ ಆ ಗುಂಡಿಗಳನ್ನು ಕೂಡ ಅಧಿಕಾರಿಗಳಿಗೆ ಸರಿಯಾಗಿ ಮುಚ್ಚೋದಕ್ಕೂ ಕೂಡ ಸೂಚನೆ ಕೊಟ್ಟಿರುವಂತಹ ಸಿಬ್ಬಂದಿಗಳು ಅದನ್ನ ಇನ್ನೂ ಕೂಡ ಮುಚ್ಚಿಲ್ಲ. ಯಾವಾಗ C M D C M deadline ಅನ್ನ ಕೊಟ್ಟಿದ್ರು, ಆಗ್ಲೇ ಅಧಿಕಾರಿಗಳೆಲ್ಲರೂ ಕೂಡ ಬೀದಿಗಿಳಿದ್ರು, ಬಂದ್ರು, ಎಲ್ಲಾ ಗುಂಡಿಗಳನ್ನ ಚೆಕ್ ಮಾಡಿದ್ರು. ಅದನ್ನು ಕೂಡ ಇನ್ನೂ ಕೂಡ ಗುಂಡಿಗಳ ಹಾಗೆ ಉಳಿದಿದ್ದಾವೆ. ನಾವು ಸದ್ಯಕ್ಕೆ ಶೇಷಾದ್ರಿಪುರಂ ರಸ್ತೆಯಲ್ಲಿದ್ದೀವಿ. ಈ ರಸ್ತೆಯಲ್ಲೂ ಕೂಡ ನಾವು ನೋಡಬಹುದು ಗುಂಡಿಗಳು ಚಿಕ್ಕ ಚಿಕ್ಕ ಗುಂಡಿಗಳಲ್ಲ, ದೊಡ್ಡ ದೊಡ್ಡ ಗುಂಡಿಗಳು. ಅಂದ್ರೆ ಮುಖ್ಯ ರಸ್ತೆಯಲ್ಲಿರುವಂತಹ ಗುಂಡಿಗಳನ್ನ ತೇಪೆ ಹಚ್ಚುವಂತಹ ಕೆಲಸವನ್ನ ಮಾಡಿ ಮುಗಿಸ್ಬಿಡ್ತಾರೆ. ಎಲ್ಲೂ ಕೂಡ ಗುಂಡಿ ಇಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಆದ್ರೆ ಅಲ್ಲಿಂದ ಅಲ್ಲಿಗೆ ಅದನ್ನ ತೇಪೆ ಹಚ್ಚಿ ಮುಗಿಸ್ಬಿಡ್ತಾರೆ. ಆದ್ರೆ ಎಲ್ಲೋ ಒಂದು ಕಡೆ ಸಂಧಿ ಸಂಧಿಯಲ್ಲಿ ಏನು ರಸ್ತೆಗಳಿದಾವೆ ಅಲ್ಲಿರುವಂತಹ ದೊಡ್ಡ ದೊಡ್ಡ ಗುಂಡಿಗಳಿಂದ ವಾಹನ ಸವಾರಿಗೆ ಭಾರಿ ಸಮಸ್ಯೆ ಆಗ್ತಾ ಇದೆ, ಓಡಾಡುವಂತಹ ಜನರಿಗೆ ಭಾರಿ ತೊಂದರೆ ಆಗ್ತಾ ಇದೆ. ಹಾಗಾಗಿ ಪದೇ ಪದೇ ಜನ ಈ ಇಂತಹ ಸಣ್ಣ ಪುಟ್ಟ ಗುಂಡಿಗಳು, ದೊಡ್ಡ ದೊಡ್ಡ ಗುಂಡಿಗಳು ಏನಿದಾವೆ ಇದೆಲ್ಲವನ್ನೂ ಕೂಡ ಮುಚ್ಚಿ ಅಂತ ಹೇಳ್ಬಿಟ್ಟು ಪದೇ ಪದೇ ಬೇಡ್ತಾ ಇದ್ರು ಕೂಡ ಎಲ್ಲೋ ಅಧಿಕಾರಿಗಳು ಮಾತ್ರ ಇನ್ನೂ ಕೂಡ ಸೈಲೆಂಟ್ ಆಗೇ ಕೂತಿದ್ದಾರೆ. ಒಂದು ಕಡೆ ಹೇಳ್ತಾರೆ ಸಮೀಕ್ಷೆಗೆ ನಾವು ಅಧಿಕಾರಿಗಳನ್ನ ಬಳಸ್ಕೊಂಡ್ವಿ, ಹಾಗಾಗಿ ನಮ್ಗೆ ಗುಂಡಿ ಮುಚ್ಚೋದಕ್ಕೆ ಸರಿಯಾಗಿ ಆಗ್ಲಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾರೆ. ಆದ್ರೆ ಸಮೀಕ್ಷೆ ಒಂದು ಕಡೆ ಆದ್ರೆ ಅದನ್ನೂ ಕೂಡ ಪೂರ್ಣಗೊಳಿಸಿಲ್ಲ, ಅದು ಒಂದು ಕಡೆ ಆದ್ರೆ ಅದರ ಜೊತೆಗೆ ಗುಂಡಿಯನ್ನ ಮುಚ್ಚುವಂತಹ ಕೆಲಸ ಕೂಡ ಆಗ್ಲಿಲ್ಲ ಅಂತಂದ್ರೆ ಇದು ಇದಕ್ಕೆ ಯಾರು ಹೊಣೆ ಅನ್ನುವಂಥದ್ದು. ಈಗ ಆ ಏನು ಗುತ್ತಿಗೆದಾರರು ಎಲ್ಲಿ ಈ ಕೆಲಸವನ್ನ ಮಾಡೋದಕ್ಕೆ ಎಲ್ಲೋ ಒಂದು ಕಡೆ ಹಿಂದೇಟು ಹಾಕ್ತಾ ಇದ್ದಾರೆ. ಹಾಗಾಗಿ ಅವರ ಕಡೆಯಿಂದನೇ ಅವರಿಗೆ ದಂಡ, ಅಂದ್ರೆ ಏನು ಐದು ಪಾಲಿಕೆಯ ಆಯುಕ್ತರಿಗೆ ಸೂಚನೆಯನ್ನ ನೀಡಿರುವಂತದ್ದು, ಆ ಗುತ್ತಿಗೆದಾರರಿಗೆ ದಂಡವನ್ನ ವಿಧಿಸಬೇಕು ಅನ್ನುವಂತಹ ಒಂದು ಪನಿಷ್ಮೆಂಟ್ ಅನ್ನ ಈಗ ಮುಖ್ಯ ಆಯುಕ್ತರಾಗಿರುವಂತಹ ಆ ಮಹೇಶ್ವರ ರಾವ್ ಅವರು ಸೂಚನೆ ನೀಡಿರುವಂತದ್ದು. ಹಾಗಾಗಿ ಎಲ್ಲೋ ಒಂದು ಕಡೆ ಅಧಿಕಾರಿಗಳ ನಿರ್ಲಕ್ಷ್ಯ ಎಷ್ಟರ ಮಟ್ಟಿಗೆ ಇದೆ ಅನ್ನುವಂಥದ್ದು ಈಗ ಗೊತ್ತಾಗುತ್ತೆ. ಯಾಕಂತಂದ್ರೆ ಏನು ಸೆಪ್ಟೆಂಬರು, ಅಕ್ಟೋಬರ್, ನವೆಂಬರ್ ಮೇಲೆ ಒಂದಷ್ಟು ಡೆಡ್ಲೈನ್ ಅನ್ನ ಕೊಡ್ತಾ ಹೋದ್ರೂ ಕೂಡ ಗುಂಡಿಗಳು ಸರಿಯಾಗಿ ಮುಚ್ಚಿಲ್ಲ ಅನ್ನುವಂತಹ ನಿಟ್ಟಿನಲ್ಲಿ ಈಗ ಗುತ್ತಿಗೆದಾರರಿಗೆ ದಂಡವನ್ನ ವಿಧಿಸಬೇಕು ಅಂತ ಹೇಳ್ಬಿಟ್ಟು ಮುಖ್ಯ ಆಯುಕ್ತರು ಹೇಳಿರುವಂತದ್ದು.
Okay,
ಆದ್ರೆ ಈಗ ನವೆಂಬರ್ ಹತ್ತಕ್ಕೆ ಕೊಟ್ಟಿರುವಂತಹ ಡೆಡ್ಲೈನ್ ಆದ್ರೂ ಆ ದಿನದಲ್ಲಾದ್ರೂ ಕೂಡ ಗುಂಡಿಗಳು ಮುಚ್ತಾರ ಅನ್ನುವಂತಹ ಪ್ರಶ್ನೆ. ಯಾಕಂತಂದ್ರೆ ಈಗಾಗಲೇ ನಾವು ನೋಡಿದೀವಿ ಸಿಲಿಕಾನ್ ಸಿಟಿಯಲ್ಲಿ ಗುಂಡಿಯಿಂದ ಎಷ್ಟು ಸಾವಾಗಿದೆ ಅನ್ನುವಂಥದ್ದು ಗೊತ್ತೇ ಇದೆ. ಹಾಗಾಗಿ ಈಗ ಕೊನೆಯದಾಗಿ ನವೆಂಬರ್ ಹತ್ತಕ್ಕೆ ಕೊಟ್ಟಿರುವಂತಹ ಡೆಡ್ಲೈನ್ ಅಲ್ಲಾದ್ರೂ ಇರುವಂತಹ ಸಿಲಿಕಾನ್ ಸಿಟಿಯಲ್ಲಿ ಇರುವಂತಹ ಏನು ಗುಂಡಿಗಳು ಗುಂಡಿ ಮುಕ್ತ ಆಗುತ್ತಾ ಅನ್ನುವಂಥದ್ದನ್ನ ಕಾದು ನೋಡಬೇಕಿದೆ. Shweta.
yes, thank you Mamata ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು Asianet news network ಪ್ರಸ್ತುತಿ.